ಹಲೋ, ಎಲ್ರಿಗೂ ನಮಸ್ಕಾರ. ಇವತ್ತು ಪದ್ದು ಸ್ಟಿಚ್ ಮಾಡಿದ್ಲು ಡಿಸೈನ್ ಬ್ಲೌಸು. ಇದೇನೋ ಇದು ನನಗಿಷ್ಟ ಆಗಲಿಲ್ಲ, ಅವ್ರು ಕೇಳಿದ್ರು ಅಂತ ಹಾಕಿದ್ದಾಳೆ ಇದು ಡಿಸೈನು. ಇಲ್ಲೊಂದು ಬಟನ್ ಇಟ್ಟಿದ್ದಾಳೆ, ಚೆನ್ನಾಗಿ ಸ್ಟಿಚ್ ಮಾಡಿದ್ದಾಳೆ. ಕಸ್ಟಮರ್ಸ್ದು, ನನ್ನ ಕಸ್ಟಮರ್ಸ್ ಅಲ್ಲ, ಅವಳಿಗೆ ಕೊಟ್ಟಿರೋಂತಹ ಕಸ್ಟಮರ್ಸ್ ಬ್ಲೌಸು ಸ್ಟಿಚ್ ಮಾಡಿರೋದು. ಇದನ್ನು ಸ್ಟಿಚ್ ಮಾಡಿದ್ದಾಳೆ, ನೋಡ್ತಾ ಇರ್ಬೋದು, ತುಂಬ ಚೆನ್ನಾಗಿ ಮಾಡಿದ್ದಾಳೆ. ಡೋರಿ ಹಾಕಿ ನೋಡಿ, ಡೋರಿ ಹಾಕಿದ್ದಾಳೆ. ನಾರ್ಮಲ್ ಪೈಪಿಂಗ್ ಕೊಟ್ಟಿರೋದು, ನಾರ್ಮಲ್ ಪೈಪಿಂಗ್ ಕೊಟ್ಟಿದ್ದಾಳೆ. ಮತ್ತು ಇದೊಂದು, ಇದಕ್ಕೂ ಕೂಡ ನಾರ್ಮಲ್ ಪೈಪಿಂಗ್ ಕೊಟ್ಟಿದ್ದಾಳೆ. ಇದು ಬಂದು ಚಿಕ್ಕಳತೆ ಸ್ಟಿಚ್ ಮಾಡಿರೋದು. ಇನ್ನೂ ಹಾಕಿ ನೋಡಿಲ್ಲ, ಹಾಕಿ ನೋಡಿಬಿಟ್ಟು ಹೇಳ್ಬೇಕು. ತುಂಬ ಚೆನ್ನಾಗಿ ಮಾಡಿದ್ದಾಳೆ. ಇದು ಫಿನಿಶಿಂಗ್ ಎಲ್ಲ ತುಂಬ ಚೆನ್ನಾಗಿ ಕೊಟ್ಟಿದ್ದಾಳೆ. ಕಸ್ಟಮರ್ಸ್ ಅವ್ರಿಗೆ ಯಾರು ಕಸ್ಟಮರ್ಸ್ ಕೊಡ್ತಾರೋ ಅದನ್ನು ಅವಳು ಸ್ಟಿಚ್ ಮಾಡಿಕೊಡ್ತಾಳೆ. ಇಲ್ಲಿ ಬಂದು ಸ್ಟಿಚ್ ಮಾಡ್ಕೊತಾಳೆ, ಕಟಿಂಗ್ ಮಾಡಿಕೊಂಡು. ಇನ್ನೂ ಬೇರೆ ವಿದ್ಯಾ ಮಾಡಿರೋದಿದೆ, ಮತ್ತು ರೇಖಾ ಮಾಡಿರೋದಿದೆ, ಅವ್ರದೆಲ್ಲ ನಾನು ತೋರಿಸ್ತೀನಿ. ಇದನ್ನು ಬಂದು ಡಿಸೈನ್ ಬ್ಲೌಸ್ ಸ್ಟಿಚ್ ಮಾಡಿದ್ದಾಳೆ ಉಷಾ. ಇವತ್ತು ಸ್ಟಿಚ್ ಮಾಡ್ತಾ ಇದ್ದಾಳೆ, ನಾಳೆ ತೋರಿಸ್ತೀನಿ ನಾನು ಅದನ್ನು. ಅವಳು ಸ್ಟಿಚ್ ಮಾಡಾದ್ಮೇಲೆ ತೋರಿಸ್ತೀನಿ. ಚೆನ್ನಾಗಿ ಮಾಡಿದ್ದಾಳೆ ಇದು. ಇದು ವೇರ್ ಮಾಡಿದಾಗ ಇದೇ ರೀತಿ ಬರುತ್ತಲ್ಲ, ಚೆನ್ನಾಗಿ ಕಾಣಿಸುತ್ತೆ. ಇದು ಡೋರಿ ಹಾಕಿ ವಿದ್ಯಾ ಒಂದು ಸ್ಟಿಚ್ ಮಾಡ್ತಾ ಇದ್ದಾಳೆ ನೋಡಿ. ಇದು ವಿದ್ಯಾ ಸ್ಟಿಚ್ ಮಾಡಿದ್ದಾಳೆ. Back front boat neck stitch ಮಾಡ್ಕೊತಾ ಇದ್ದಾಳೆ. ಫ್ರಂಟು ನಾರ್ಮಲ್ಲು, ಬ್ಯಾಕ್ ಬೋಟ್ ನೆಕ್ಕು. ಇದು ಅವಳು ಸ್ಟಿಚ್ ಮಾಡಿರೋದು, ವಿದ್ಯಾ ಸ್ಟಿಚ್ ಮಾಡಿರೋದು ಬ್ಯಾಕು. ಇದನ್ನು ರೇಖಾ ಸ್ಟಿಚ್ ಮಾಡ್ತಿದ್ದಾಳೆ. ಈಗ ಇನ್ನೂ ಆಯಿತು, ಇನ್ನು ನೋಡಿ ಈ ಥರ. ಇದು ಬಂದು ಆರ್ಗೆನ್ಸಾ ಬಟ್ಟೆ. ಇಲ್ಲಿ ಇದು ಫ್ರಿಲ್ ಇಟ್ಬಿಟ್ಟು ಬೋಟ್ ನೆಕ್ ಸ್ಟಿಚ್ ಮಾಡ್ಕೊಂಡಿದ್ದಾಳೆ. ಬ್ಯಾಕಲ್ಲಿ ಇದು ಫ್ರಂಟು ಬೋಟ್ ನೆಕ್ಕು, ಬ್ಯಾಕಲ್ಲಿ ಈ ಥರ ಡಿಸೈನ್ ಮಾಡ್ಕೊಂಡಿದ್ದಾಳೆ ನೋಡಿ. ಇದಕ್ಕೆ ಡೋರಿ ಹಾಕ್ತಾಳೆ. ಇನ್ನು ಲಾಸ್ಟ್ ಫಿನಿಶಿಂಗ್ ಮಾಡಿಲ್ಲ, ಮಾಡಬೇಕು. ಮಾಡಿದ್ಮೇಲೆ ತೋರಿಸ್ತೀನಿ ನಾನು. ನೋಡಿ, ಈ ರೀತಿ ಸ್ಟಿಚ್ ಮಾಡ್ತಾ ಇದ್ದಾರೆ, ಚೆನ್ನಾಗಿ ಸ್ಟಿಚ್ ಮಾಡ್ತಾ ಇದ್ದಾರೆ ಈಗ ನೋಡಿ. ಇದು ಪದ್ದು ಸ್ಟಿಚ್ ಮಾಡಿದ್ದಾಳೆ. ಎಲ್ಲರೂ ಸ್ಟಿಚ್ ಮಾಡಿದ್ರು. ವಿದ್ಯಾ, ನಿಂದ ಆಯ್ತಪ್ಪ, ತಗೊಂಬ. ತುಂಬ ಚೆನ್ನಾಗಿ ಮಾಡಿದ್ದಾಳೆ ಸ್ಟಿಚಿಂಗು. ಇನ್ನು ಎಮ್ಮಿಂಗ್ ಮಾಡಿಲ್ಲ. ಇದು ತೋಳಿಗೆ ನೋಡ್ತಾ ಇರ್ಬೋದು, ಫ್ರಿಲ್ ಕೊಟ್ಟಿದ್ದಾಳೆ. ಇಲ್ಲಿ ಫ್ರಿಲ್ ಕೊಡೋದಕ್ಕೆ ನಾವಿಲ್ಲಿ ಎಲಾಸ್ಟಿಕ್ಕನ್ನು ಯೂಸ್ ಮಾಡಿದ್ದೀವಿ ನೋಡಿ, ಕೆಳಗಡೆ ಎಲಾಸ್ಟಿಕ್ ಯೂಸ್ ಮಾಡಿದ್ದೀವಿ. ಇದನ್ನು ಬಂದು ಅವರು ಇನ್ನು ಚಿಕ್ಕದಾಗಿ ಹೊಲಿದ್ರು ಕೂಡ ಅದು ಸ್ಪ್ರೆಡ್ ಆಗುತ್ತೆ, ಟೈಟಾಗಿ ಬರುತ್ತೆ, ಆ ಥರ ಮಾಡಿದ್ದಾಳೆ. ಬ್ಯಾಕಲ್ಲಿ ಏನಿಲ್ಲ, ರೌಂಡು ರೌಂಡ್ ಇಟ್ಟು ನಾರ್ಮಲ್ ಹೊಲ್ದಿದ್ದಾಳೆ. ಈಗ ವಿದ್ಯಾನು ಫುಲ್ ಇದನ್ನು ಫುಲ್ ಮಾಡಿದ್ಲು ವಿದ್ಯಾ. ಅವಳದು ಬೋಟ್ ನೆಕ್ಕು ಇದು ಫುಲ್ ಮಾಡಿದ್ಲು, ಇನ್ನು ಎಮ್ಮಿಂಗ್ ಮಾಡಿಲ್ಲ. ಇದು ಬ್ಯಾಕಲ್ಲಿ ಒಂದು ಸಿಂಪಲ್ ಡಿಸೈನ್ ಹೊಲ್ದಿದ್ದಾಳೆ. ಅವತ್ತು ತೋರಿಸಿದ್ದೆ ನಾನು. ಯಾಕೆ ವಿದ್ಯಾ ಬಟನ್ ಇಕ್ಕಿಲ್ಲ ನೋಡಿ, ಈ ರೀತಿ ಸ್ಟಿಚ್ ಮಾಡಿದ್ದಾಳೆ. ಇದು ಪದ್ದು ಸ್ಟಿಚ್ ಮಾಡಿರೋದು. ಇನ್ನು ಇದು ಉಷಾ ಸ್ಟಿಚ್ ಮಾಡಿದ್ಲು, ಅದು ತಂದಿಲ್ಲ. ಮತ್ತು ವನಿತಾ ಸ್ಟಿಚ್ ಮಾಡಿದ್ಲು, ಅದನ್ನ ಹಾಕೊಂಡ್ಬಿಟ್ಟಿದ್ದಾಳೆ, ಅದನ್ನ ತೋರಿಸ್ತೀನಿ ನಾನು. ಎಲ್ಲರೂ ಸ್ಟಿಚ್ ಮಾಡ್ತಾ ಇದ್ದಾರೆ ಚೆನ್ನಾಗೇನೆ ನೋಡಿ ಇದು.